ಮುಸಲ್ಮಾನರ ಜೊತೆ ಮಲಗ್ತಾರೆ, ಬ್ರಾಹ್ಮಣರಿಗೆ ಡೈಲಿ ಇಬ್ಬಿಬ್ರು ಗಂಡಸರು ಬೇಕು, ಆಗ್ಲೇ ಸುಖ ಅಂತ ಹೇಳಿದ್ರೆ ನೀವು ತಡ್ಕೊಂತೀರಾ ಕಲ್ಲಡ್ಕ ಪ್ರಭಾಕರ್ ಭಟ್ರೆ? ಕಲ್ಲಡ್ಕ ಪ್ರಭಾಕರ್ ಭಟ್ರೆ, ಎಷ್ಟು ಸರಿ ನಾನು ನಿಮಗೆ ಉಗಿದಿದ್ದೀನಿ, ಆದರೂ ನಿಮಗೆ ಇನ್ನೂ ಬುದ್ಧಿ ಬಂದಿಲ್ಲಲ್ಲ. ಈ ವಯಸ್ಸಲ್ಲಿ ನನ್ನಂತ ಚಿಕ್ಕವನ ಹತ್ರ ಉಗಿಸ್ಕೋಬಾರ್ದು. ನೀವು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನನ್ನಂತ ಮಗನ ಸಮಾನ ಇರುವಂತ ಒಂದು ವ್ಯಕ್ತಿಗೆ ಬುದ್ಧಿ ಹೇಳಬೇಕು ತಾವು, ಅಲ್ವಾ? ಹೋಗೋ ವಯಸ್ಸಲ್ಲಿ ರಾಮಕೃಷ್ಣ ಅನ್ಕೊಂಡು ಸಮಾಜಕ್ಕೆ ನಾಲ್ಕು ಒಳ್ಳೆ ಕೆಲಸ ಮಾಡೋದು ಬಿಟ್ಟು ಅದೇನು ಮಾತಾಡ್ತಾ ಇದ್ದೀರಾ ನೀವು? ಏನಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ನೀವು? ಮುಸ್ಲಿಂ ಹೆಂಗಸರಿಗೆ ದಿನಕ್ಕೊಬ್ರು ಗಂಡಸ್ಬೇಕಾ? ಈಗ ನಾನೊಂದು ಸ್ಟೇಟ್ಮೆಂಟ್ ಕೊಡ್ತೀನಿ ಅಂತ ಇಟ್ಕೊಳ್ಳೋಣ ನಿಮ್ಮ ವಿರುದ್ಧವಾಗಿ. ಬ್ರಾಹ್ಮಣರು, ನಿಮ್ಮ ಸಮುದಾಯ, ನಾನು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಬರಲ್ಲ, ನಿಮ್ಮ ಸಮುದಾಯ ಬ್ರಾಹ್ಮಣರಿಗೂ ಅಷ್ಟೇ, ಈ ತರಕಾರಿ ತಿಂದು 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 ಮೈಯಲ್ಲಿ ಶಕ್ತಿ ಇರಲ್ಲ. ಹಾಗಾಗಿ ಈ ಮಾಂಸ, ಹಸು ಮಾಂಸ ತಿನ್ನೋ ಅಂತ ಮುಸಲ್ಮಾನರ ಜೊತೆ ಮಲಗ್ತಾರೆ. ಬ್ರಾಹ್ಮಣರಿಗೆ ಡೈಲಿ ಇಬ್ಬಿಬ್ರು ಗಂಡಸರು ಬೇಕು, ಆಗ್ಲೇ ಸುಖ ಅಂತ ಹೇಳಿದ್ರೆ ನೀವು ತಡ್ಕೊಂತೀರಾ ಕಲ್ಲಡ್ಕ ಪ್ರಭಾಕರ್ ಭಟ್ರೆ? ತಡ್ಕೊಂತೀರಾ ಹೇಳಿ? ಏನ್ ಮಾತದು? ಬ್ರಾಹ್ಮಣರಲ್ಲೂ ಜಾತ್ಯತೀತರು ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ. ಸ್ವಾತಂತ್ರ್ಯ ಪೂರ್ವದಿಂದ ನೀವು ತಗೊಳ್ಬಹುದು. ಬಾಲಗಂಗಾಧರ ತಿಲಕ್ ಅವರು ಬ್ರಾಹ್ಮಣರು ತಾನೆ. ಎಂತ ಒಳ್ಳೆ ಸಮಾಜಕ್ಕೆ ಒಂದು ಸಂದೇಶವನ್ನ ಸಾರಿದ್ರು ಅವರು. ಎಷ್ಟೆಷ್ಟು ಒಳ್ಳೆ ಜನ ಬ್ರಾಹ್ಮಣರಿದ್ದಾರೆ. ಈಗ ಪೊಲೀಸ್ ಹುದ್ದಲ್ಲಿ ಇವರಿರ್ಬೋದು, ಭಾಸ್ಕರ್ ರಾವ್ ಅವರು, ಅವರು ಒಂದು ಒಳ್ಳೆ ಜಾತ್ಯತೀತವಾದಿಗಳು. ಈ ತರ ನಾವು ಇವತ್ತು ಸಿನಿಮಾ ಕ್ಷೇತ್ರದಲ್ಲಿ ತಗೊಂಡ್ರೆ ಅದರಲ್ಲೂ ಬ್ರಾಹ್ಮಣರು ಇವತ್ತಿಗೂ ಒಳ್ಳೆ ಜಾತ್ಯತೀತವಾದಿಗಳಿದ್ದಾರೆ. ಯಾಕೋಸ್ಕರ ಸಮಾಜವನ್ನು ಕೆಡಿಸ್ತಾ ಇದ್ದೀರಾ? ಬ್ರಾಹ್ಮಣರಲ್ಲೂ ಎಷ್ಟೋ ಜನ ಜಾತ್ಯತೀತವಾದಿಗಳಿದ್ದಾರೆ. ಇವತ್ತು ತುಂಬಾ ತಪ್ಪು ತಿಳ್ಕೊಂಡಿದ್ದಾರೆ, ವಿನೋದ್ ಶೆಟ್ಟಿಗೆ ಬ್ರಾಹ್ಮಣರು ವಿರೋಧಿ ಅಂತೇಳಿ, ಬ್ರಾಹ್ಮಣರು ಸ್ನೇಹಿತರಿಲ್ಲ ಅಂತ. ಒಳ್ಳೆಯವರು ಬ್ರಾಹ್ಮಣರು ನಂತರ ಇವತ್ತಿಗೂ ಹೇಳ್ತಾರೆ, ಸರ್ ನೀವು ಚೆನ್ನಾಗಿ ಮಾತಾಡ್ತೀರಾ, ನಾವು ಇದಕ್ಕೆ ವಿರೋಧ ಆಕ್ಚುಲಿ. ಇಂಥವ್ರು ಇರೋದ್ರಿಂದನೇ ನನಗೆ ಏನೋ ನಮ್ಮ ನಿಜವಾಗ್ಲೂ ಒಂದು ಒಳ್ಳೆ ಬ್ರಾಹ್ಮಣರಿಗೂ ಕೆಟ್ಟ ಹೆಸರು ಬರ್ತಾ ಇದೆ ಅಂತ. ಕಲ್ಲಡ್ಕ ಪ್ರಭಾಕರ್ ಭಟ್ರೆ, ನಿಮ್ಮ ಹೊಟ್ಟೆಪಾಡಿಗೋಸ್ಕರ ಏನಾದ್ರು ಕೆಲಸ ಮಾಡಿ, ಹಣಕ್ಕೋಸ್ಕರ ಏನೋ ಒಂದು ಹೆಸರಿಗೋಸ್ಕರ ಮತ್ತೊಂದು ಇನ್ನೊಂದು ಮಾಡಕ್ ಹೋಗ್ಬೇಡಿ. ಈಗ ನೋಡಿ, ನಮಗೂ ಹುಷಾರಿಲ್ಲ, ಆರೋಗ್ಯದ ಸಮಸ್ಯೆನ ನಾನು ಬಹಳಷ್ಟು ಅನುಭವಿಸ್ತೀನಿ. ನಾನು ಎಷ್ಟು ಕಷ್ಟಪಡ್ತಿದ್ದೀನಿ ಅಂತ ಆ ದೇವರು, ಆ ಯೇಸು ಅಲ್ಲ ಈಶ್ವರನಿಗೆ ಗೊತ್ತಿದೆ, ಅರ್ಥ ಆಯ್ತಲ್ವಾ? ಆದ್ರೂ ಕೂಡ ನಾನು ಯಾರಿಂದ 1 ರೂಪಾಯಿ ನಿರೀಕ್ಷೆ ಮಾಡದೆ ನಾನು ಈ ದೇಶಕ್ಕೋಸ್ಕರ ಹೋರಾಡ್ತಿದ್ದೀನಿ, ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಒಂದು ಸಮಾಜ ಸೇವೆ ಮಾಡ್ತೀರಾ, ದೇಶಕ್ಕೋಸ್ಕರ ಹೋರಾಡ್ತೀರಾ, ಮನಸ್ಸಿಂದ ಮಾಡಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡಬೇಡಿ. ಕಲ್ಲಡ್ಕ ಪ್ರಭಾಕರ್ ಭಟ್, ನಾನು ಹೇಳಿ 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 ಸಾಕಾಗೋಯ್ತು. ನಿಮಗೂ ವಯಸ್ಸಾಯಿತು. ಸತ್ಯ ಹೇಳಿ ಆಯ್ತಲ್ಲ, 60 ಮೇಲೆ ದಾಟ್ತು ನಿಮಗೆ, 60ಲ್ಲ 70 ದಾಟ್ತು ಅನ್ಕೊಂತೀನಿ. ನಾಳೆ 6 ಅಡಿ 3 ಅಡಿ ಜಾಗ ತಗೊಂಡು ಹೋಗ್ತೀರಾ ಅಲ್ವಾ? 6 ಅಡಿ 3 ಅಡಿ ಚಿತೆ ಮೇಲೆ ನಿಮ್ಮನ್ನ ಸುಡ್ತಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ರು ಒಳ್ಳೆಯವರು ಅಂತ ಒಂದು ಹೆಸರು ತಗೊಂಡೋಗಿ, ಎಲ್ಲದಕ್ಕೂ ಬೆಂಕಿ ಇಡ್ತಿದ್ದ ಅಂತ ಈ ಒಂದು ಹೆಸರನ್ನು ತಗೊಳ್ಬೇಡಿ ದಯವಿಟ್ಟು. ದಯವಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಮ ಮನಸ್ಥಿತಿನ ಈಗಲೂ ಚೇಂಜ್ ಮಾಡ್ಕೊಳ್ಳಿ. ಮುಸಲ್ಮಾನರು ಹೆಂಗಸರ ಬಗ್ಗೆ ಮಾತಾಡಿದ್ರಲ್ಲ ಇವತ್ತು, ಸ್ವತಂತ್ರ ಪೂರ್ವದಲ್ಲಿ ನೀವು ಇನ್ನೂ ಹುಟ್ಟೇ ಇರಲಿಲ್ಲ. ಸ್ವತಂತ್ರ ಪೂರ್ವದಲ್ಲಿ ಈ ಭಾರತದ ದೇಶಕ್ಕೆ ಒಂದು ಸ್ವಾತಂತ್ರ್ಯಕ್ಕೆ ಅಪಾರವಾಗಿ ರಕ್ತ ಸುರಿಸಿದಂತ ಸಂಖ್ಯೆ ಅನ್ನೋದಿದ್ರೆ ಅದು ಮುಸಲ್ಮಾನರು. ಅದಕ್ಕೆ ಸಾಕ್ಷಿ ಡೆಲ್ಲಿ ಗೇಟ್ ಅಲ್ಲಿದೆ. ಇದನ್ನ ತಿಳ್ಕೊಳ್ಳಿ, ಜಾಸ್ತಿ ಮಾತಾಡಕ್ಕಾಗಲ್ಲ. ಇಷ್ಟು ಮಾತ್ರ ನಾನು ಹೇಳಬಹುದು. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.